ಸ್ವಚ್ಛತೆಯೇ ಸಂಸ್ಕೃತಿ ಎಂಬ ಮಾತಿಗೆ ಅನುಗುಣವಾಗಿ ಭಾರತೀಯ ರೈಲ್ವೆ ನೈರ್ಮಲೀಕರಣ ಹಾಗೂ ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡುತ್ತಿದೆ. ಈ ಕುರಿತು ಒಂದು ವರದಿ.
ಹಾಸಿಗೆಗಳ ಮೇಲು ಹೊದಿಕೆ, ಕಂಬಳಿಗಳನ್ನು ಬೃಹತ್ ವಾಷಿಂಗ್ ಮೆಷಿನ್ಗಳಲ್ಲಿ ಸ್ವಚ್ಛಗೊಳಿಸುತ್ತಿರುವ ಸಿಬ್ಬಂದಿ, ಸ್ವಚ್ಛಗೊಂಡ ಹೊದಿಕೆಗಳನ್ನು ಅತ್ಯಾಧುನಿಕ ಯಂತ್ರಗಳ ಮೂಲಕ ಐರನ್ ಮಾಡಿ ಸಜ್ಜುಗೊಳಿಸುವ ಕಾರ್ಮಿಕರು, ಇವು ನೈಋತ್ಯ ರೈಲ್ವೆ ವಿಭಾಗಗಳಲ್ಲಿ ಕಂಡುಬಂದ ದೃಶ್ಯಗಳು. ಭಾರತೀಯ ರೈಲ್ವೆ ಪ್ರಯಾಣಿಕರ ವಿಶ್ವಾಸ ಹೆಚ್ಚಿಸಲು ನೈರ್ಮಲ್ಯ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡುತ್ತಿದೆ. ದೂರದ ನಗರಗಳಿಗೆ ಎಸಿ ಬೋಗಿಗಳಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸ್ವಚ್ಛತೆಯಿಂದ ಸಿದ್ಧಪಡಿಸಲಾದ ಹೊದಿಕೆ, ಕಂಬಳಿ, ಟವೆಲ್ ಇತ್ಯಾದಿಗಳನ್ನು ನೀಡುವ ಮೂಲಕ ಸುಖಕರ ಪ್ರಯಾಣದ ಸೌಲಭ್ಯಗಳನ್ನು ಉತ್ತಮಗೊಳಿಸುತ್ತಿದೆ. ಕಾಲಕಾಲಕ್ಕೆ ಸ್ವಚ್ಛತೆ ಜೊತೆಗೆ 2018ರಿಂದ ಉಣ್ಣೆ ಕಂಬಳಿಗಳನ್ನು 2 ವರ್ಷಗಳಿಗೆ ಒಮ್ಮೆ ಬದಲಾಯಿಸಲಾಗುತ್ತಿದೆ. ಬೆಡ್ಶೀಟ್ಗಳು ಸೇರಿದಂತೆ ಎಲ್ಲ ಲಿನಿನ್ ವಸ್ತ್ರಗಳನ್ನು ಒಮ್ಮೆ ಬಳಸಿದ ಬಳಿಕ ಕಡ್ಡಾಯವಾಗಿ ಸ್ವಚ್ಛಗೊಳಿಸಲಾಗುತ್ತಿದೆ. ಭಾರತೀಯ ರೈಲ್ವೆ ಎಸಿ ಬೋಗಿಗಳಲ್ಲಿ ಸುಮಾರು 24 ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕಾಪಾಡಲಾಗುತ್ತದೆ. ಇದು ಕಂಬಳಿಗಳ ಅಗತ್ಯವನ್ನು ಕಡಿಮೆ ಮಾಡಿದೆ. ಜೊತೆಗೆ ಪ್ರಯಾಣಿಕರ ಅಗತ್ಯ ಆರಾಮದಾಯಕ ವ್ಯವಸ್ಥೆಗೆ ಅನುಗುಣವಾಗಿ ಬೆಡ್ಶೀಟ್ಗಳನ್ನು ಕಾಲಕಾಲಕ್ಕೆ ಬದಲಾಯಿಸಲಾಗುತ್ತಿದೆ. ನೈಋತ್ಯ ರೈಲ್ವೆ ವಿಭಾಗಗಳಲ್ಲಿನ ಯಾಂತ್ರೀಕೃತ ಲಾಂಡ್ರಿ ಸೌಲಭ್ಯಗಳ ಬಳಕೆಯಿಂದ ಸ್ವಚ್ಛತೆಗೆ ಅತಿ ಹೆಚ್ಚಿನ ಆದ್ಯತೆ ದೊರೆತಿದೆ. ಹುಬ್ಬಳ್ಳಿ ಮತ್ತು ಮೈಸೂರಿನಲ್ಲಿ ಪ್ರತಿ 3.5 ಟನ್ ಮತ್ತು ಬೆಂಗಳೂರಿನಲ್ಲಿ 10 ಟನ್ ತೂಕದ ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಘಟಕಗಳು ಕಾರ್ಯಾಚರಣೆಯಲ್ಲಿವೆ. ದೂರದರ್ಶನದೊಂದಿಗೆ ಪ್ರಯಾಣಿಕರಾದ ಚೇತನ, ಎಸಿ ಬೋಗಿಗಳಲ್ಲಿ ಇತ್ತೀಚೆಗೆ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಶೌಚಾಲಯ ಸೇರಿದಂತೆ ಆಸನಗಳಲ್ಲಿ ಶುಚಿತ್ವ ಕಾಪಾಡಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಮೊದಲಿನ ಈಗ ಚೆನ್ನಾಗಿ ಟಾಯ್ಲೆಟ್ಸು, ಆಮೇಲೆ ಬಾತ್ರೂಮ್ಸು, ಆಮೇಲೆ ಎಲ್ಲ ಬೆಡ್ಶೀಟ್ಸ್ ಅದೆಲ್ಲ ಕ್ಲೀನಾಗಿ ಕೊಡ್ತಾರೆ. ಅದಕ್ಕೇನಿಲ್ಲ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಈಗ.
ಮತ್ತೋರ್ವ ಪ್ರಯಾಣಿಕ ಗಿರೀಶ್, ಈ ಹಿಂದಿನ ದಿನಗಳಿಗೆ ಹೋಲಿಕೆ ಮಾಡಿದರೆ ಪ್ರಸ್ತುತ ದಿನಗಳಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಪ್ರತಿನಿತ್ಯ ಎಸಿ ಬೋಗಿಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಇದರಿಂದ ಪ್ರಯಾಣ ಆರಾಮದಾಯಕ ಎನಿಸುತ್ತದೆ ಎಂದು ತಿಳಿಸಿದರು.
ಸ್ಲೀಪರ್ ಕೋಚಲ್ಲೂ ಕೂಡ ಹೋಗ್ತೀನಿ ಮತ್ತು ನಾನು ಎಸಿಯಲ್ಲೂ ಕೂಡ ಓಡಾಡಿದ್ದೀನಿ. ಕಂಪೇರ್ ಟು ಪ್ರೀವಿಯಸ್ ಆಗಿ ಏನಿತ್ತು ರೈಲ್ವೆದು ಏನು ಸಿಸ್ಟಮೆಟಿಕ್ ಏನಿತ್ತು, ಬೆಡ್ಶೀಟ್ ಆಗಲಿ, ಕ್ಲೀನ್ನೆಸ್ ಆಗಲಿ, ಹೈಜೀನ್ ಆಗಲಿ, ಬೆಟ್ರ್ ಕಂಪೇರ್ ಮಾಡೋದಾದರೆ ಈಗ ಚೆನ್ನಾಗಿದೆ. ರೆಗ್ಯುಲರ್ ಆಗಿ ಅದನ್ನು ಕ್ಲೀನ್ ಮಾಡ್ತಿದ್ದಾರೆ. ಕಂಪೇರ್ ಟು ನಿಮಗೆ ಪ್ರೀವಿಯಸ್ ಆಗಿ ನೋಡೋದಾದರೆ ಈಗ ಚೆನ್ನಾಗಿದೆ, ವ್ಯವಸ್ಥೆ ಚೆನ್ನಾಗಾಗಿದೆ.
ಲಾಂಡ್ರಿ ವ್ಯವಸ್ಥೆ ಉಸ್ತುವಾರಿ ಅಧಿಕಾರಿ ಜಾನ್ ವಿಲ್ಸನ್, ಪ್ರಯಾಣಿಕರು ಉಪಯೋಗಿಸಿದ ಬೆಡ್ಶೀಟ್ಗಳನ್ನು ಪ್ರತಿನಿತ್ಯ ಸ್ವಚ್ಛಗೊಳಿಸಲಾಗುತ್ತದೆ. ಯಂತ್ರಗಳ ಮೂಲಕ ಸ್ವಚ್ಛಗೊಳಿಸಿ ಎಸಿ ಬೋಗಿಗಳಿಗೆ ರವಾನಿಸಲಾಗುತ್ತದೆ ಎಂದರು.
ಅದ್ರಾಗ ಸೆಗ್ರಿಗೇಷನ್ ಅಂತ ಒಂದು ಫಸ್ಟ್ ಸ್ಟೆಪ್ ಮಾಡ್ತೀವಿ. ಸೆಗ್ರಿಗೇಷನ್ ಅಂದರು ಟೀ ಸ್ಟೇನ್ಸು, ಹೆವಿ ಸ್ಟೇನ್ಸು, ಲೈಟ್ ಸ್ಟೇನ್ಸು ಇವೆಲ್ಲ ಸೆಗ್ರಿಗೇಷನ್ ಮಾಡಿ ಗುಡ್ ಇದ್ದಿದ್ದು ಫಸ್ಟ್ ವಾಶ್ ಮಾಡ್ತೀವಿ. ಸ್ಟೇನ್ಸ್ ಇದ್ದಿದ್ದು ಇಂಟೆನ್ಸಿವ್ ಕ್ಲೀನಿಂಗ್ ಅಂತ ಮಾಡಿ ಆದಮೇಲೆ ಮತ್ತೆ ರೀವಾಶ್ ಮಾಡಿ ಅದ್ರಾಗ quality of that linens washing, so ಅದು ಚೆಕ್ ಮಾಡಿದ ಮೇಲೆ then feeding ಬೆಲ್ಟ್ದಾಗ ವಾಷಿಂಗ್ ಡ್ರೈಯರ್ದಾಗ ಹಾಕಿ, ಸೊ ಫೀಡಿಂಗ್ ಬೆಲ್ಟ್ನಾಗ ತೊಗೊಂಡು ಐರನಿಂಗ್ ಹಾಕಿ, ಐರನಿಂಗಿಂದ ಫೋಲ್ಡ್ ಮಾಡಿ ಮ್ಯಾನ್ಯುವಲ್ಲಿಂದ ಮತ್ತು ಪ್ಯಾಕಿಂಗ್ ಎಕೋ ಫ್ರೆಂಡ್ಲಿ ಕವರ್ ಅಂತ ಅದ್ರಾಗ ಹಾಕಿ ಕೊಟ್ಟಿರ್ತೀವಿ.
ನೈಋತ್ಯ ರೈಲ್ವೆ ವಲಯದ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಂಜುನಾಥ್, 2010ರಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಸ್ವಚ್ಛಗೊಳಿಸಲಾಗುತ್ತಿತ್ತು. 2016ರಲ್ಲಿ 2 ತಿಂಗಳಿಗೆ ಇಳಿಸಲಾಯಿತು. ಈಗ ಪ್ರತಿ 15 ದಿನಗಳಿಗೆ ಸ್ವಚ್ಛಗೊಳಿಸಲಾಗುತ್ತಿದೆ ಎಂದು ತಿಳಿಸಿದರು.
ತಿಂಗಳಿಗೆ ಒಂದು ಸತಿ ಮಿನಿಮಮ್ ಆಗಿ ಅದನ್ನು ವಾಶ್ ಮಾಡಬೇಕು ಕಂಪಲ್ಸರಿಲಿ. ಇದನ್ನು ನಾವು ಎನ್ಶೂರ್ ಮಾಡ್ತಾ ಇದ್ದೀವಿ. And in case that is maximum to the period of 30 days, ಅದಕ್ಕಿಂತ ಕಡಿಮೆನೇ ಆಗ್ಬೋದು, ಬೇಸ್ಡ್ ಆನ್ the ಅದು ಎಷ್ಟು ಗಲೀಜಾಗಿದೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಅದನ್ನು ನಾವು ವಾಪಸ್ ವಾಶ್ ಮಾಡ್ತಾರೆ. ಅದು ಬಿಟ್ಟರೆ ಲಿನೆನ್ ಏನು ಕೊಡ್ತೀವಿ, 2 ಪೇರ್ ಆಫ್ ಬೆಡ್ಶೀಟ್ಸ್ ಕೊಡ್ತೀವಿ, ಮತ್ತು ಪಿಲ್ಲೋ ಕವರ್ಸು ಮತ್ತು ಹ್ಯಾಂಡ್ ಟವಲ್ಸ್ ಇರುತ್ತೆ. ಇದರಲ್ಲಿ ಏನಂದರೆ ಈ ಎಂಟೈರ್ ಲಿನನ್ ಸೆಟ್ಟನ್ನು after usage, one usage immediately ನಾವು ಅದನ್ನು ವಾಶ್ ಮಾಡಕ್ಕೆ ಕಳಿಸ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಭಾರತೀಯ ರೈಲ್ವೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ.